ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಮ್ಮ ಸ್ಕಿನ್ನು ಏಜ್ ಆಯ್ತಾ ಆಯ್ತಾ ತುಂಬ ಸುಕ್ಕಾಗಿರುತ್ತೆ. ಆ ಸುಕ್ಕನ್ನ ಯಾವ ರೀತಿ ನಾವು ಹೋಗ್ಲಾಡ್ಸೋದು ಅನ್ನೋದ್ರ ಬಗ್ಗೆ ಇವತ್ತು ನಾನೊಂದು ಮನೆಮದ್ದನ್ನು ತಂದಿದ್ದೀನಿ. ಅದೇನು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಅದನ್ನು ತುರ್ಕೋಬೇಕು ಈ ಥರ. ಇದಕ್ಕೆ ನಾವು ಜಾಸ್ತಿ ಖರ್ಚು ಮಾಡೋ ಅಂಥದ್ದು ಏನೂ ಇರೋದಿಲ್ಲ, ಮನೆಯಲ್ಲೇ ಇರೋ ಅಂಥದ್ದನ್ನೇ ಉಪಯೋಗಿಸ್ಕೊಂಡು ನಾವು ನಮ್ಮ ಸ್ಕಿನ್ನ ಯಾವ ರೀತಿ ಹೆಂಗಾಗಿರೋ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಟೊಮೊಟೊ ನಮ್ಮ ಮುಖನ ಸ್ಮೂತಾಗಿ ಮಾಡುತ್ತೆ ಮತ್ತು ಕಪ್ಪು ಕಲೆ ಇದ್ದರೆ, ಪಿಗ್ಮೆಂಟೇಷನ್ ಇದ್ದರೆ ಕಡಿಮೆ ಮಾಡುತ್ತೆ. ನೋಡಿ, ಈ ಥರ ತುರ್ಕೊಂಡು ಬೇರೆ ಒಂದು ಬೌಲಿಗೆ ಹಾಕೋಬೇಕು. ಅಂದರೆ ನಾನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ನೀವು ಫಿಲ್ಟ್ರ್ ಆದರೂ ಮಾಡ್ಕೋಬೋದು, ಇಲ್ಲ ಹಂಗೆ ಡೈರೆಕ್ಟಾಗಿಯೂ ಸಹ ಹಚ್ಕೋಬೋದು. ನಾನು ನೋಡಿ ಇದೆಲ್ಲ ತುರಿದ್ಬಿಟ್ಟು ಅದನ್ನೆಲ್ಲ ತೆಗ್ದು ಇದು ರಸ ಮಾತ್ರ ತೆಗಿತಾ ಇದ್ದೀನಿ ನಾನು. ನೋಡಿ, ಒಂದು ಬೌಲ್ ತಗೊಂಡು ಆ ಬೌಲ್ಗೆ ಒಂದು ಕಾಫಿ ಸೋಸೋ ಜರಡಿ ಇರುತ್ತಲ್ಲ, ಅದರಲ್ಲಿ ನಾನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಫಿಲ್ಟ್ರ್ ಮಾಡಿಕೊಂಡ್ರೆ ಸಾಕು. ಇಲ್ಲ ನೀವು ಹಂಗೆ ತುರಿದಿರೋದೇ ಇರುತ್ತಲ್ಲ, ಅದನ್ನು ಹಂಗೇ ಕಲಿಸ್ಕೊಂಡ್ರೂ ಆಗುತ್ತೆ. ನಾನು ಫಿಲ್ಟ್ರ್ ಮಾಡ್ತಾಯಿದ್ದೀನಿ. ನೀವು ಫಿಲ್ಟ್ರ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಏನೂ ಆಗೋದಿಲ್ಲ. ನೋಡಿ, ಇವಾಗ ಅದನ್ನೆಲ್ಲ ನಾನು ಫಿಲ್ಟ್ರ್ ಮಾಡಿಕೊಂಡು ಇದು ಮಿಕ್ಕಿದ್ದನ್ನು ತೆಗೆದು ಎತ್ತಿಡ್ತಾ ಇದ್ದೀನಿ. ಈಗ ಇದನ್ನು ಪಕ್ಕಕ್ಕೆ ಎತ್ತಿಡೋಣ. ಆ ಟೊಮೊಟೊ ಫಿಲ್ಟ್ರ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಪಕ್ಕಕ್ಕೆ ಎತ್ತಿಟ್ಟು ಈಗ ನಾನು ಒಂದು ಈರುಳ್ಳಿ ತಗೊಂಡಿದ್ದೀನಿ. ಆ ಈರುಳ್ಳಿನ ಆ ಸಿಪ್ಪೆ ಎಲ್ಲನೂ ತೆಗೆದುಬಿಡಬೇಕು. ತೆಗೆದುಬಿಟ್ಟು ಈ ಈರುಳ್ಳಿನೂ ತುರ್ಕೋಬೇಕು. ಈ ಈರುಳ್ಳಿನ ನಾವು ಯಾಕೆ ತೊಗೊಂಡಿದ್ದೀವಿ ಅಂದರೆ, ನಮ್ಮ ಮುಖದ ಮೇಲೆ ಸುಕ್ಕೆಲ್ಲ ಬಂದಿರುತ್ತೆ ನೋಡಿ, ಆ ಸುಕ್ಕೆಲ್ಲನೂ ಕಡಿಮೆ ಮಾಡಿ ನ್ಯಾಚುರಲ್ಲಾಗಿ ಮಾಡುತ್ತೆ. ಅದಕ್ಕೆ ಅಂತಲೇ ಈ ಈರುಳ್ಳಿ. ನೋಡಿ, ಈರುಳ್ಳಿನ ತುರ್ಕೊತಾ ಇದ್ದೀನಿ ನೋಡಿ. ಈ ಥರ ಒಂದು ಅರ್ಧ ಈರುಳ್ಳಿ ತುರ್ಕೊಂಡ್ರೂ ಸಾಕು. ನಾನು ಟೊಮೊಟೊನೂ ಒಂದು ಅರ್ಧ ತುರ್ಕೊಂಡಿದ್ದೀನಿ ಸಾಕು. ಅಂದರೆ ನಿಮಗೆ ಎಷ್ಟು ಬೇಕೋ ಅಷ್ಟು ತುರ್ಕೊಳ್ಳಿ. ಅಂದರೆ ಅವು ಫ್ರೆಶ್ಶಾಗಿ ಅವಾಗ ಅವಾಗೇ ಮಾಡಿ ಹಚ್ಕೊಳ್ಳಿ, ಮಾಡಿ ಎಲ್ಲ ಇಟ್ಕೊಳೋ ಅಂಥದ್ದು ಏನು ಬೇಡ. ನೋಡಿ, ನಾನು ಒಂದು ಸ್ವಲ್ಪ ಈರುಳ್ಳಿನ ತುರ್ಕೊಂಡು ಆ ಈರುಳ್ಳಿನೂ ಅಷ್ಟೇ ಫಿಲ್ಟ್ರ್ ಮಾಡ್ಕೊಳ್ಳಿ. ಯಾಕೆಂದರೆ ನಾವು ಡೈರೆಕ್ಟಾಗಿ ಹಂಗೆ ತುರಿದೇ ಇರೋದನ್ನೇ ನಾವು ಮುಖಕ್ಕೆ ಹಚ್ಕೊಂಡ್ರೆ ಅದು ಒಂಥರ ಅನಿಸುತ್ತೆ ಅಂದ್ಬಿಟ್ಟು ನಾನು ಅದನ್ನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನೋಡಿ, ಆ ಟೊಮೊಟೊ ರಸ ನಾವು ಫಿಲ್ಟ್ರ್ ಮಾಡ್ಕೊಂಡಿದ್ವಲ್ಲ, ಅದ್ರ ಜೊತೆಗೇ ಈ ಈರುಳ್ಳಿ ರಸನೂ ನಾವು ತಗೊಳ್ಳೋಣ. ನೋಡಿ, ಇದೆಲ್ಲನೂ ನೀಟಾಗಿ ಸೋಸ್ಕೊಳ್ಳಿ. ಇದು ಕಾಫಿ ಸೋಸೋ ಜರಡಿ ಇರುತ್ತಲ್ಲ, ಅದರಲ್ಲಿ ನೀಟಾಗಿ ಇದನ್ನು ಸೋಸ್ಕೊಳ್ಳಿ. ನೋಡಿ, ಅಲ್ಲಿ ಈ ಥರ ರಸ ಸಿಕ್ಕಿದ್ರೂ ಸಾಕು, ನಮಗೇನು ಅದು ತುರಿದಿರೋ ಅಂಥದ್ದು ಏನು ಬೇಡ. ಈ ಈರುಳ್ಳಿ ರಸನೂ ಅದರೊಳಗೆ ಸೇರಿಸಿದ ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಆ ಈರುಳ್ಳಿ ಇರೋವಂಥ ರಸ ಎಲ್ಲನೂ ಅದರೊಳಗಡೆ ಬೀಳುತ್ತೆ. ಅದನ್ನು ಒಂದು ಅದೇ ಸ್ಪೂನಲ್ಲಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ ಸಾಕು ಅಷ್ಟೇ. ಇದಕ್ಕೆ ನಾವು ಈರುಳ್ಳಿ ಮತ್ತು ಟೊಮೊಟೊ ಎಲ್ಲನೂ ರಸ ತಗೊಂಡಿದ್ದಾಯಿತು. ಈಗ ನೆಕ್ಸ್ಟು ಇನ್ನೊಂದು ಮೇನ್ ಬೇಕಾಗಿರೋ ಅಂತಹದ್ದು ಆರೆಂಜು. ನೋಡಿ, ಒಂದು ಆರೆಂಜ್ ತೊಗೊಂಡಿದ್ದೀನಿ. ನಿಮಗೆ ಇಷ್ಟು ಒಂದೂ ಏನು ಬೇಕಾಗೋದಿಲ್ಲ, ಒಂದು ಕಾಲು ಭಾಗದಷ್ಟು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಆ ಆರೆಂಜಲ್ಲಿರೋವಂಥ ರಸನ ಇದರಲ್ಲಿ ಹಿಂಡ್ಕೊಳ್ಳಿ. ಈ ಆರೆಂಜಲ್ಲಿ ವಿಟಮಿನ್ ಸಿ ಅಂಶ ಇರುತ್ತೆ.
ಈ ಆರೆಂಜು ನಮ್ಮ ಮುಖದಲ್ಲಿರೋಂತಹ ಡಾರ್ಕ್ ಪಿಗ್ಮೆಂಟೇಷನ್ನ ಸುಕ್ಕುಗಳನ್ನ ಕಡಿಮೆ ಮಾಡುತ್ತೆ. ನೀವು ಈ ಥರ ಫೇಸ್ ಪ್ಯಾಕ್ನ ರೆಡಿ ಮಾಡೋದಕ್ಕಿಂತ ಮುಂಚೆ ನೀವು ಒಂದು ಸ್ವಲ್ಪ ರೆಡಿ ಮಾಡ್ಕೊಂಡಾದಮೇಲೆ ಸ್ವಲ್ಪ ಕೈಗೆ ಅಪ್ಲೈ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಒಬ್ಬೊಬ್ಬರಿಗೆ ಸ್ಕಿನ್ನು ಅಲರ್ಜಿ ಆಗಿಬಿಡುತ್ತೆ ಮತ್ತು ಸೆನ್ಸಿಟಿವ್ ಸ್ಕಿನ್ ಇರುತ್ತೆ. ನೋಡಿ, ಇವಾಗ ಅದೆಲ್ಲ ಮಿಕ್ಸ್ ಮಾಡಾದಮೇಲೆ ಮಿಲ್ಕ್ ಪೌಡ್ರ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಅದು ಸ್ವಲ್ಪ ಗಟ್ಟಿ ಥರ ಬರಬೇಕು. ಆ ಮಿಲ್ಕ್ ನೋಡ್ಕೊಳ್ಳಿ, ನಿಮಗೆ ಅದು ತೆಳುವಾಗುತ್ತಾ ಹೆಂಗೆ ಅಂತ. ತೆಳುವಾದರೆ ಇನ್ನೂ ಒಂದು ಸ್ವಲ್ಪ ಮಿಲ್ಕ್ ಪೌಡ್ರನ್ನ ಹಾಕ್ಕೊಂಡು ನೀವು ಅದನ್ನು ಮಿಕ್ಸ್ ಮಾಡ್ಕೋಬೋದು. ನೋಡಿ, ತೆಳುವಾಯಿತು ಅಂದ್ಬಿಟ್ಟು ನಾನು ಇನ್ನೂ ಒಂದು ಸ್ವಲ್ಪ ಅದು ಮಿಲ್ಕ್ ಪೌಡ್ರ್ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಮಿಲ್ಕ್ ಪೌಡ್ರ್ ಬಳಸೋದ್ರಿಂದ ಡ್ರೈ ಸ್ಕಿನ್ ಆಗಿದ್ದರೆ, ಸನ್ ಡ್ಯಾಮೇಜ್ ಆಗಿದ್ದರೆ ಈ ಥರ ಆಗಿರೋದನ್ನೆಲ್ಲ ಕಡಿಮೆ ಮಾಡುತ್ತೆ. ನೋಡಿ, ಇವಾಗ ಅದೆಲ್ಲ ಆಯಿತು. ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನಾನು ನೋಡಿ ಇವಾಗ ಹಚ್ಚಿ ತೋರಿಸ್ತಾ ಇದ್ದೀನಿ. ನಾನಿವಾಗ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ದಿನಕ್ಕೆ ಒಂದು ಸರಿ ಹಚ್ಚಿದ್ರೆ ಸಾಕು. 6 ದಿನ ಇದನ್ನು ಕಂಟಿನ್ಯೂಸ್ ಆಗಿ ನೀವು ಹಚ್ಚಿದ್ರೆ 100% ರಿಸಲ್ಟ್ ಸಿಗುತ್ತೆ. ಈ ಕ್ರೀಮನ್ನ ಹಚ್ಬಿಟ್ಟು ಒಂದು 10 ನಿಮಿಷ ಬಿಡಬೇಕು, ಆಮೇಲೆ ನೀವು ವಾಶ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.